ಸ್ವಲ್ಪ ಚೊಂಬು.
ಬೇಗ ಬೇಗ ಒಳ್ಳೆ ಫಂಕ್ಷನ್ ಆಗಲಿ ಅಂತ ದೇವರನ್ನ ಕೇಳ್ಕೊತೀನಿ.
ಇಂಡೈರೆಕ್ಟಾಗಿ ನಮ್ಮಮ್ಮ ಹಿಂಟ್ ಮಾಡ್ತವ್ರೆ. ನನಗೂ ಗೊತ್ತಾಯ್ತು ಏನು ಅಂತ, ನಿಮಗೂ ಗೊತ್ತಾಗಿರುತ್ತೆ ಏನು ಅಂತ.
ನನಗೆ.
ನಾನು ಲೆಹಂಗಾ ಹೊಲ್ಸ್ಕೊಳಕ್ಕೆ ಕರೆಕ್ಟಾಗಿರುತ್ತೆ.
ಹಾಂ, ಯಾಕೆ ಹೇಳು, ನನ್ನ ತವರ ಮನೆ ಉಡುಗೊರೆ.
ಏ.
ಎಸ್.
ಹೌದು.
ಚಳಿ ಇನ್ಮೇಲೆ ನನ್ನ ಕೈಲಂತೂ ಬೇಗ ಎದ್ದೊಳಕ್ಕಾಗಲ್ಲ.
ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಬೆಳಗ್ಗೆ ಎದ್ದು ಇಷ್ಟು ಎನರ್ಜೆಟಿಕ್ ಆಗಿರೋಕ್ಕೆ I have chosen it, I don't know why, but ಇವಾಗ ಟೈಮ್ ಆಗ್ತಿದೆ 7:50, ಆಲ್ಮೋಸ್ಟ್ 7:50. ನಾನು ಇವಾಗ ಹೊರಡಬೇಕು ಜಿಮ್ಗೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಬ್ಯಾಗ್ನ ಎತ್ಕೊಂಡು ಹೋಗಬೇಕು ಅಷ್ಟೇ. ಆ್ಯಂಡ್ ನಮ್ಮ ಮಮ್ಮಿನೂ ಇವತ್ತು ಲೇಟಾಗಿ ಎದ್ದಿದ್ದಾರೆ. ನಾನು ಎಷ್ಟು ಲೇಟಾಗಿ ಮಲ್ಕೊಂಡು ನಾನು ಬೇಗ ಎದ್ದಿದ್ದೀನಿ, ಸೇಮ್ ಟೈಮ್ಗೆ ನಮ್ಮಮ್ಮ ಎದ್ದಿದ್ದಾರೆ, which is a shocking news. ಬೆಳಗ್ಗೆ ಎದ್ದು ನನ್ನ ಎಬ್ಬಿಸ್ತಾರೆ ಅಂದ್ಕೊಂಡ್ರೆ ಅವ್ರನ್ನೇ ನಾನು ಎಬ್ಸಿದ್ದೀನಿ. ಏನಂತೀರಾ?
ಚಳಿ ಇನ್ಮೇಲೆ ನನ್ನ ಕೈಲಂತೂ ಬೇಗ ಎದ್ದೊಳಕ್ಕಾಗಲ್ಲ. ಸುಮಾರು ಒಂದು 15 ದಿನದಿಂದನೂ 7:30ಗೆ ಎದ್ದೊಳ್ತಾ ಇರೋದು. ನಿನಗೆ ಗೊತ್ತಿಲ್ಲ ಅಷ್ಟೇ. ನೀನು ಇವತ್ತು ಬೇಗ ಎದ್ದಿದ್ಯಾ. ಬಾಯ್, ಹೋಗ್ಬಾ.
ಏನು ನಾಷ್ಟ ಇವತ್ತು?
ಬಿಸಿಬೇಳೆ ಬಾತ್.
ಓಕೆ, ನಾವು ಹೋಗಿ ಇವಾಗ ವರ್ಕೌಟ್ ಮುಗಿಸ್ಕೊಂಡು ಬರೋಣ, ಸೊ that ನಾವು ಬಿಸಿ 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 ಬೇಳೆ ಭಾತ್ ತಿನ್ಬೋದು. ಖಾರ ಬೂಂದಿ ತೊಗೊಂಡು ಬರೋಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಸೊ ಜಿಮ್ ಮುಗಿಸ್ಕೊಂಡು ಖಾರ ಬೂಂದಿ ತೊಗೊಂಡು ಬರೋಣ. ಆ್ಯಂಡ್ ಇವತ್ತು ನಮ್ಮದು ಅಪ್ಪರ್ ಬಾಡಿ ವರ್ಕೌಟ್ ಇದೆ, which is a good day, ಯಾಕಂದರೆ ಲೋವರ್ ಬಾಡಿ ವರ್ಕೌಟ್ ಇದ್ದಾಗ ಕಾಲೆಲ್ಲ ನೋವು ಬಂದ್ಬಿಡುತ್ತೆ. Let's go, it's upper body day. I don't know what's the stupidest thing I have done ever in life, ಆದರೆ ಜಾಕೆಟ್ ಹಾಕೊಳ್ದೆ ಈ ಚಳಿಲಿ ಬರೋದು ವಾಸ್ ಒನ್ ಆಫ್ ದೆಮ್. ನಡ್ಕೋದೆ ನಾನು ಚಳಿನಲ್ಲಿ. ಯೂಶಲಿ thank god ನಾನು ಏರ್ಪಾಡ್ಸ್ ಆರು ಹಾಕೊಂಡಿದ್ದೀನಿ. ನಾನು ಯೂಶಲಿ ಬೆಳಗ್ಗೆ ಶ್ರೀ ಮಂಜುನಾಥ ಸಾಂಗ್ ಕೇಳ್ಕೊಂಡು ಬರ್ತೀನಿ, ಅದಕ್ಕೆ ಏರ್ಪಾಡ್ಸ್ ಹಾಕೊಂಡೆ. ಇಲ್ಲ ಅಂದಿದ್ರೆ ಅದನ್ನು ಹಾಕೊಳ್ದೆ ಬರ್ತಾ ಇದ್ದೆ. ಇವತ್ತು ನಾನು ಒಂದು ಸ್ವಲ್ಪ ಬೇಗ ಆಫೀಸ್ಗೆ ಹೋಗಬೇಕಾಗಿತ್ತು, ಅದಕ್ಕೆ ಬೇಗ ಬೇಗ ಹೋದೆ ಜಿಮ್ಗೆ. ಆ್ಯಂಡ್ ಅಲ್ಲಿ ಹೋಗಿ ಶೂಸ್ ಎಲ್ಲ ಹಾಕ್ಕೊಂಡು ನಾನು ಒಂದು ಸ್ವೆಟ್ ಟವಲ್ ತೊಗೊಳ್ತೀನಿ. ಅದಾದಮೇಲೆ ಗ್ಲೌಸ್ ತೊಗೊಂಡು ನಾನು ಏರ್ಪಾಡ್ಸ್ ಎಲ್ಲ ಇಟ್ಬಿಟ್ಟು, ಯೂಶಲಿ ಇದೇ ಸ್ಪಾಟ್ ತೊಗೊಳ್ಳೋದು ನಾನು. ಸೊ ತೊಗೊಂಡು ಇವತ್ತು ಅಪ್ಪರ್ ಬಾಡಿ ವರ್ಕೌಟ್ ಮಾಡಿದೆ. It was actually a great workout, but ತುಂಬಾ ಇಂಟೆನ್ಸ್ ಆಗಿತ್ತು. ಲೈಕ್ ಒಂದೊಂದು ಎಕ್ಸಸೈಸು 50 reps, 75 reps, 100 ರೆಪ್ಸ್ವರೆಗೂ ಇತ್ತು. ಸೊ ಅದ್ರ ಮಧ್ಯದಲ್ಲಿ ಎವ್ರಿ 3 ಮಿನಿಟ್ಸ್ಗೆ ನಮಗೆ 10 ಪುಷಪ್ಸ್ ಬೇರೆ ಮಾಡಿಸ್ತಾ ಇದ್ರು. ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿದೆ. ಎವ್ರಿ ಡೇ ರಿಚುವಲ್, ಎಳ್ನೀರು ಕುಡಿತಾ ಇದ್ದೀನಿ. 2 ಕ್ಲಾಸಸ್ ತೊಗೊಂಡೆ. ಇಂಪಲ್ಸಿವ್ ಡಿಸಿಷನ್, ಡ್ಯಾನ್ಸ್ ಕ್ಲಾಸ್ ತೊಗೊಳೋದು ಲಾಸ್ಟ್ ಮಿನಿಟಲ್ಲಿ ಡಿಸೈಡ್ ಮಾಡಿದೆ, but still it was a good decision, ಯಾಕಂದರೆ ಮಸ್ತ್ ಡ್ಯಾನ್ಸ್ ಕ್ಲಾಸ್ ಆಯಿತು. ಹಲೋ, ಸೊ ಇದು ಒಂದು ಸ್ವಲ್ಪ ದಿನಗಳ ನಂತರ, ಯಾಕಂದರೆ ಅವತ್ತು ವ್ಲಾಗ್ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವತ್ತಿಗೆ ಮೋಸ್ಟ್ ಪ್ರಾಬ್ಲಿ ನಮ್ಮ ಗೃಹ ಪ್ರವೇಶದ ವ್ಲಾಗ್ ಸ್ಟಾರ್ಟ್ ಆಗಿರುತ್ತೆ ಅಷ್ಟರಲ್ಲಿ. ಹೋದ ತಿಂಗಳು ಇದೇ ಟೈಮ್ಗೆ ಒಂದು ತಿಂಗಳು ಆಗೋಗ್ಬಿಟ್ಟಿದೆ ನಮ್ಮನೆ ಗೃಹ ಪ್ರವೇಶ ಆಗಿ. ಏನಂತೀರ?
ಏನು ಹೇಳೋದು, ಗೊತ್ತೇ ಆಗಿಲ್ಲ.
ಟೈಮ್ ಹೆಂಗೆ
ಟೈಮ್ ಹೆಂಗೋಯ್ತು ಅನ್ನೋದೇ ಗೊತ್ತಿಲ್ಲ. ಒಂದು ತಿಂಗಳಾಗೋಯ್ತಾ? ನಿನ್ನೆ ಮೊನ್ನೆ ಮಾಡ್ದಂಗಿದೆ ಅನ್ನಿಸ್ತೈತೆ. ಆಗಲೇ ಆಲ್ರೆಡಿ ಒಂದು ತಿಂಗಳಾಗೋಯ್ತು.
ಒಂದು ತಿಂಗಳಾಗೋಯ್ತು. ಸೊ ನಾವು ಗೃಹ ಪ್ರವೇಶ ಮುಗಿಸ್ಕೊಂಡು ಬ್ಯಾಂಗ್ಳೂರ್ಗೆ ವಾಪಸ್ ಬಂದಾಗಿಂದನೂ ನಮ್ಮಮ್ಮ ನಾನು ಹಿಂದೆ ಬಿದ್ದಿದ್ರು ಈ ಒಂದು ವ್ಲಾಗ್ ಮಾಡೋಕ್ಕೆ. ಸೊ ಅದೇನು ವ್ಲಾಗು ಅಂತಂದರೆ ಇಲ್ಲೇ ಇಟ್ಕೊಂಡಿದ್ದೀವಿ. ಅಬ್ಬಾ,
ಗಿಫ್ಟ್.
ಗಿಫ್ಟ್ಸ್ ಬಂದಂಥ ಗಿಫ್ಟು. ಆ್ಯಕ್ಚುಲಿ ನಾವು ಅನ್ಬಾಕ್ಸಿಂಗ್ ಮಾಡಬೇಕಾದ್ರೇ ಮಾಡಬೇಕಾಗಿತ್ತು, ಬಟ್ ನಾವು ಅವತ್ತಿನ ದಿನನೇ, ಫಂಕ್ಷನ್ ದಿನನೇ ಅನ್ಬಾಕ್ಸಿಂಗ್ ಮಾಡಿದ್ವಿ. Because next day ಚಿನ್ನು ಇರಲ್ಲ, ಎಷ್ಟೊಂದು ಜನ ಇರಲ್ಲ ಅಂತ. ಅವಾಗ completely we were all drained out and <laughs> dying from the inside. So ಅವಾಗ ಯಾರಿಗೂ ವ್ಲಾಗ್ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಅದಕ್ಕೆ ನಾನು ಎಲ್ಲನೂ ಒಂದು ಕವರ್ಗೆ ಹಾಕಿರ್ತೀನಿ, ನಾವು ಮನೆಗೆ ಹೋದ್ಮೇಲೆ ಅಥವಾ ಇಲ್ಲಿ ಇರುವಾಗಲೇ ಇದ್ರದ್ದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಇವಾಗ ಟೈಮ್ ಕೂಡ ಬಂದಿದೆ.
ಎಲ್ಲದಕ್ಕೂ ಒಂದು ಟೈಮ್ ಕೊಡ್ಬೇಕಲ್ಲ.
ಸೊ ನನ್ನ ಫೇವ್ರೇಟ್ಸ್ ಮತ್ತು ಮಮ್ಮಿ ಎಲ್ಲನೂ ನಮ್ಮ ಫೇವ್ರೇಟ್ ಗಿಫ್ಟ್ಸೇ. ಬಂದಿರೋದು ತುಂಬ ಕಮ್ಮಿ ಗಿಫ್ಟ್ಸು, ಯಾಕಂದರೆ ನಾವು ಕರೆದಿದ್ದು ತುಂಬ ಕಮ್ಮಿ ಜನನ. ಸೊ ಅದರಿಂದ ಜಾಸ್ತಿ ಏನು ಲಿಸ್ಟು ಹೋಗಲ್ಲ, ಸ್ವಲ್ಪ ಕಮ್ಮಿನೇ ಲಿಸ್ಟು.
ಕಮ್ಮಿನೇ, ಸ್ವಲ್ಪನೇ.
ಫಸ್ಟೇ ಯಾರ್ದು ಅಂತ ನೋಡು.
ನನ್ನ ತವರ ಮನೆ ಉಡುಗೊರೆ.
ಏ.
ಎಸ್.
ಹೌದು, ಕರೆಕ್ಟ್. ಇನ್ನೊಂದು ಸೀರೆ.
ಮದುವೆ ಆಗಿ ಎಷ್ಟೋ ವರ್ಷ ಆದಮೇಲೆ ಸಿಕ್ಕಿರೋ ಅಂತ ತವರ ಮನೆ ಉಡುಗೊರೆ.
ನಮ್ಮ ಚಿಕ್ಕ ಆಂಟಿ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದು ಮ್ಯಾಂಗೋ ಗ್ರೀನ್ ಕಲರ್ದು ಸೀರೆ ವಿತ್ ಪರ್ಪಲ್ ಬಾರ್ಡರ್. ನಂಗೆ ಆನೆಸ್ಟ್ಲಿ ಅಷ್ಟೊಂದು ಕಲರ್ ಇಷ್ಟ ಆಗಲಿಲ್ಲ, ಬಟ್ how ever ನಮ್ಮ ಮಮ್ಮಿಗೆ ಇಷ್ಟ ಆಗಿದೆ. ಸೊ
ಇರೋ ಕಲರೇ ತಗೋಬಾರ್ದು, ಡಿಫ್ರೆಂಟ್ ಇರಬೇಕಲ್ವ ಕಲರ್.
ಅದೇನೋ ನಮ್ಮ ಸ್ಕಿನ್ ಟೋನ್ಗೆ ಈ ಕಲರ್ ಚೆನ್ನಾಗಿ ಕಾಣಲ್ಲ ಅಂತ ನಂಗೆ ಅನ್ಸುತ್ತೆ.
ನೋಡೋಣ ಬಿಡು, ಏನಿಲ್ಲ, ಎಲ್ಲ ಕಲರ್ನು ಹಾಕೋಣ. ಆಯ್ತು.
ಇವಳೊಬ್ಳು ಇಲ್ಲಿ ಬಂದು ಕೂತಿದ್ದಾಳೆ, ನಾವೇನು ಮಾಡ್ತಿದೀವಿ ಅಂತ ನೋಡೋಕೆ ಕಾಣಿಸ್ತಿದ್ದಾಳ ಗೊತ್ತಿಲ್ಲ. ನೆಕ್ಸ್ಟು
ನೆಕ್ಸ್ಟು ಗಿಫ್ಟು ನನ್ನ ಚಿಕ್ಕ ಮಗಳು, ದತ್ತು ಮಗಳು.
ದತ್ತು ಮಗಳು, ದತ್ತು ಪುತ್ರಿ ಕೊಟ್ಟಿದ್ದಾರೆ.
ಇದು ನಮ್ಮ ವರ್ಷಿಣಿ ಕೊಟ್ಟಿರೋಂಥ ಗಿಫ್ಟ್ ನನಗೆ.
ನಾನು ಲೆಹಂಗಾ ಹೊಲ್ಸ್ಕೊಳಕ್ಕೆ ಕರೆಕ್ಟಾಗಿರುತ್ತೆ ನಿಜವಾಗ್ಲು.
ಹಾಂ, ಯಾಕೆ ಹೇಳು? ಕೊಡಲ್ಲ ನಾನು.
ನಾನು ಏನು ಗೃಹ ಪ್ರವೇಶದಲ್ಲಿ ಹಾಕಿದ್ದಿದ್ದು ಬ್ಲೌಸ್ಗೆ ಮಸ್ತಾಗಿ ಮ್ಯಾಚ್ ಆಗುತ್ತಲ್ಲ ಕಲರು.
ನಾನು ಒಂದಷ್ಟು ದಿನ ಹಾಕೊಂಡ್ಮೇಲೆ ನೋಡೋಣ. ಕಲರ್ ಮ್ಯಾಚ್ ಆಗುತ್ತೆ, ಸೀರೆನೇ ಹಾಕೋಬೋದು.
ಕೊಟ್ಬಿಡು, ನಾನು ಲೆಹಂಗಾ ಹೊಲ್ಸ್ಕೊತೀನಿ.
ಅದರಲ್ಲಿ ಲೆಹೆಂಗ ಏನು ಹೊಲಿಸ್ತೀಯಾ?
ಲೆಹಂಗಕ್ಕೆ ಬಾಟಮ್ ಹೊಲ್ಸಿದ್ರೆ ಸಾಕು, ಬ್ಲೌಸ್ ಐತಲ್ಲ. ಸೊ ಇದೊಂದು ಸೀರೆ ಕೊಟ್ಲು ವರ್ಷಿಣಿ ಗಿಫ್ಟ್ ಆಗಿ ಮಮ್ಮಿಗೆ. ಬಾರ್ಡರ್ ತೋರಿಸಿ, ಇಲ್ಲೇ ಆಯ್ತಾ? ಈ ಸೀರೆ ಎಲ್ಲ ಸ್ವಲ್ಪ ಕಾಂಪ್ಲಿಕೇಟೆಡ್ ಕೆಲಸ. ಇದಾ ಸ್ವಲ್ಪ.
ಇದು ಸೆರಗು, ಇದು ಬ್ಲೌಸು.
ಕುಳ್ಳಿ ಒದೆ ಕೊಡ್ತೀನಿ, ಸುಮ್ ಕುತ್ಕೋ ಸರಿ. ಚೆನ್ನಾಗಿದೆ ಸೀರೆ. ಇದು ನಂಗೆ ಇಷ್ಟ ಆಯಿತು, ಕಲರ್ ಚೆನ್ನಾಗಿದೆ. ಈ ಕಲರ್ ನಮ್ಗೆ ಚೆನ್ನಾಗೂ ಕಾಣುತ್ತೆ. ನೆಕ್ಸ್ಟು ದೊಡ್ಡದಾಗಿರುವಂಥ ಗಿಫ್ಟ್ ಕಾಣಿಸುತ್ತೆ ಇದು. ಕವರಲ್ಲಿ ಮೇಯ್ನಾಗಿ ಇದ್ದಿದೆ ಇದು. ಇದು ಒಂದು ಬೌಲ್ ಸೆಟ್ ನಮ್ಮ ಆಂಟಿ ಕೊಟ್ಟಿದ್ದು, ನಮ್ಮ ಮಮ್ಮಿಯ ಕಸಿನ್. ನಮ್ಮಮ್ಮ ಇದನ್ನು ಪ್ಯಾಕ್ ಮಾಡಿ ಅಟ್ಟದ ಮೇಲೆ ಇಡ್ತಾರೆ.
ಇನ್ನೇನು, ಇದು ಹೆಂಗೆ ನಾವು ಡೈಲಿ ಯೂಸ್ ಮಾಡೋಕ್ಕಾಗತ್ತಾ? ಈ ಥರದ್ದು ಎಷ್ಟು ಐಟಮ್ ಇದೆಯೋ, ನಾನು ಯಾವುದು ಯೂಸ್ ಮಾಡೋ ಭಯ ನನಗೆ ಒಡೆದೋಗ್ಬಿಡುತ್ತೆ ಅಂತ ಸುಮ್ಮನೆ ಇಟ್ಕೊಳ್ಳೋಣ ಶೋಗೆ.
ಸೊ ಒಂದು ಬೌಲ್ ಸೆಟ್ಟು. ತೂರ್ತೀರ ಒಳಗಡೆ ಎಲ್ಲ ಮೂಸ್ಬಿಡ್ಬೇಕು. ಅವಳು ಇಷ್ಟೊತ್ತವರೆಗೂ ಮನ್ಗಿದ್ದವಳು, ನಾವೇನೋ ಮಾಡ್ತಿದೀವಿ ಅಂದ್ರೆ ಅವಳು ಎದ್ದು ಬಂದ್ಬಿಡ್ಬೇಕು. ಏಯ್ ತಿನ್ಬೇಡ.
ನೋಡಬಾರ್ದು ನೋಡು, ಸರ್ಚ್ ಮಾಡಬಾರ್ದ ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಅಂತ. ಬಿಡ ಹಂಗೆ.
ಸೊ ಇದೊಂದು ದೊಡ್ಡ ಬೌಲು, ಈ ಥರದ ಒಂದು ಚಿಕ್ಕ ಬೌಲು 6 ಇದೆ.
ಅಲ್ಲೋಡು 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 ಅಲ್ಲೋಡು, ಕವರ್ ಕಿತ್ತಾಕ್ತಾಳೆ.
ಏ ಕುಳ್ಳಿ, ಒದೆ ಕೊಡ್ತೀನಿ ಬೈ ಕಡೆ. ಇವಳು ಇವಾಗಲೇ ಆಕ್ಟಿವ್ ಆಗ್ಬೇಕಾಯ್ತಾ? ನಾವೇನಾದ್ರು ಮಾಡ್ತಿದೀವಿ ಅಂದ್ರೆ ಅವಾಗಲೇ ಅವಳು ಹೈಪರ್ ಆಕ್ಟಿವ್ ಆಗ್ಬೇಕು. ಇಲ್ವಮ್ಮ ಪುಟ್ಟಿ, ಬಾ, ತಿಂಡಿ ಕೊಡ್ತೀನಿ ಬಾ. ಕೊಂಬೆ ತಾನೇ ನೀನು, ಬೈಲಿ. ನೆಕ್ಸ್ಟು ಇದು ನಂಗೆ ಮೋಸ್ಟ್ ಫೇವ್ರೇಟ್ ಗಿಫ್ಟ್ ಆಯಿತಾ.
ಗೊಂಬೆ ಗೊಂಬೆ ಅದು.
ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇದನ್ನು ಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ಸಿಕ್ಕಾಪಟ್ಟೆ thank you ಹೇಳಿದೆ. ನೀವೇ ನೋಡಿ, ಏನು ಸಖತ್ತಾಗಿದೆಲ್ಲ.
ಇದು ಬಿಂದು ಫ್ರೆಂಡ್ ಕೊಟ್ಟಿರೋದು, ರಂಜಿತಾ ಅಲ್ಲ?
ಹೌದು, ಗಣೇಶ, ಲಕ್ಷ್ಮಿ ಮತ್ತು ಈ ಕಡೆ ಇರೋದು ಯಾರು?
ಚೆನ್ನಾಗಿದೆ. ಸರಸ್ವತಿ.
ಸರಸ್ವತಿ ಇರುವಂಥ ದೀಪ ನಮ್ಮ ಮನೆ.
ಇದು ಸರಸ್ವತಿ, ಗಣೇಶ, ಲಕ್ಷ್ಮಿ.
ಸೊ ಈ ಥರ ದೀಪ ಇರಲಿಲ್ಲ ನಮ್ಮ ಮನೇಲಿ. ಸೊ ಅಲ್ಲೇನು ನಾವು ಯೂಸ್ ಮಾಡಲ್ಲ, ಅದಕ್ಕೆ ಇಲ್ಲೇ ತೊಗೊಂಡು ಬಂದ್ವಿ ಯೂಸ್ ಮಾಡೋಣ ಅಂತ. ದೀಪಾವಳಿಗ ಕುಳ್ಳಿ ಕುಳ್ಳಿ ಕುಳ್ಳಿ.
ನಾವು ಯೂಸ್ ಮಾಡೋಕ್ಕಲ್ಲ, ನಾವಿದ್ರೆ ತಾನೇ ಯೂಸ್ ಮಾಡೋಕ್ಕೆ. ದೀಪಾವಳಿ ಎಲ್ಲ ಹಬ್ಬಗಳಲ್ಲಿ ಯೂಸ್ ಮಾಡ್ಬೋದು, ದೀಪ ಹಚ್ಬೋದು, ಚೆನ್ನಾಗಿದೆ.
ಒಂದದು ಅಮೆಜಾನ್ನಲ್ಲಿ ಬರುತ್ತಲ್ಲ ಈ ಥರ ಏನಾದ್ರು ಸ್ಟಿಕ್ ಮಾಡೋದು ಅಂತ ಮಾಡಿಬಿಟ್ರೆ ಇದನ್ನ ತಗ್ಲಾಕ್ಬೋದು ಎರಡು ಕಡೆ.
ಸ್ಟಿಕ್ ಮಾಡೋದು.
Thank you so much Ranjita. Already 100 ಸಲ thank you ಹೇಳ್ದೊಳಗೆ ಒಂದೇ ಸಲ ಹೇಳಿದ್ದು ವಾಟ್ಸಪ್ಪಲ್ಲಿ. ಇವಾಗಲೂ ಒಂದು ಸಲ thank you ಹೇಳ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಗಿಫ್ಟು. ಈ ಥರ ಒಂದು ಆರ್ಟ್ ಪೀಸ್ ನಮ್ಮ ಹತ್ರ ಇರಲಿಲ್ಲ.
ಚೆನ್ನಾಗಿದೆ.
ಎಲ್ಲಿ ತೊಗೊಂಡ್ಲು ಅಂತ ನಾನು ಕೇಳಿಲ್ಲ ಅವಳನ್ನ, ಬಟ್ ನೀವು ಹೇಳಿ, ನಿಮಗೆ ಗೊತ್ತಾಗಬೇಕು ಎಲ್ಲಿ ತೊಗೊಂಡ್ಲು ಅಂತಂದರೆ ನಾನು ಬೇಕಂದರೆ ಅವಳನ್ನ ಕೇಳಿ ನಿಮಗೆ ಹೇಳ್ತೀನಿ. ಇದು ಏನೋ ಹೆಸರಿದೆ, ಕ್ರಾಫ್ಟ್ ವಾಟಿಕಾ ಅಂತ ಇದೆ ಇದ್ರ ಮೇಲೆ ಹೆಸರು ನೋಡಿ,
ಬಾಕ್ಸ್.
ಬಾಕ್ಸ್ ಮೇಲಿದೆ. ಬಟ್ ಅವಳೆಲ್ಲಿ ತೊಗೊಂಡ್ಲೋ ಗೊತ್ತಿಲ್ಲ. ಏನೋ ತಿಂತಾವಳು.
ಏನಮ್ಮ ಅದು?
ಇಷ್ಟೋವರೆಗೂ ಸುಮ್ಮನೆ ಮನ್ಗಿದ್ಲು, promise, I kid you not.
ನಾವು ಸುಮ್ಮನೆ ಕೂತಿದ್ರೆ ಅವಳು ಸುಮ್ಮನೆ ಇರ್ತಾಳೆ, ನಾವು ಕೆಲಸ ಮಾಡ್ತೀರಿ ಅವಳು ಬರ್ತಾಳೆ, ಏನು ಮಾಡೋಕ್ಕಾಗುತ್ತೆ?
ಇದು ಏನು ಗೊತ್ತಾ?
ಚಿನ್ನು ಸ್ವರೂಪ ಕೊಟ್ಟಿರೋದು.
ಚಿನ್ನು ಅನ್ಸುತ್ತೆ. ಇದು ನೋಡಿ, ಒಂದು ಪೆನ್ ಬಾಕ್ಸ್ ಅಂತ ಕನ್ಫ್ಯೂಸ್ ಆಗ್ಬಿಡಿ, ಬಾಕ್ಸ್ ಯಾವುದು ಸಿಕ್ಕಿಲ್ಲ ಅಂತ ಅದನ್ನು ಕೊಟ್ಟರು.
ಇದು ಯಾರು ಕೊಟ್ಟಿರೋದು?
ಹಾಂ, ಉಷಾಕನೇ ಚಿನ್ನು ಅಲ್ವಾ? ಮತ್ತೆ ಉಷಾ ರಾಜು ಅಂತ ಬರ್ತೈತಿ ಇಲ್ಲಿ.
ಅಲ್ಲ, ಇದು ಯಾರು ಬೇರೆಯವರು. ಅದು ಗಿಫ್ಟ್ ಪ್ಯಾಕು ಚೇಂಜ್ ಆಗಿರಬೇಕು. ಇದು ಯಾರು
ಹಾಂ, ನಾವು ಮರ್ತೋಗ್ಬಿಟ್ಟಿದೆ.
ಗೊತ್ತಿಲ್ಲ.
ನೀವೇನಾದ್ರು ವ್ಲಾಗ್ ನೋಡ್ತಾ ಇದ್ರೆ ನೀವೇ ಕೊಟ್ಟಿದ್ದಂತ ಹೇಳ್ಬಿಡಿ ಅಷ್ಟೇ.
ಅದು ಎಕ್ಸ್ಚೇಂಜ್ ಮಾಡಿಬಿಟ್ಟಿದ್ದಾರೆ ಪ್ಯಾಕು.
ಅದೇನಂತ ಹೇಳು, ಅದೇನಂತ ಹೇಳಿದ್ರು ಬಸ್.
ಬಸವ, ಇದು ಹಸು ಮತ್ತು ಕರು, ಹಸು ಮತ್ತು ಕರು. ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ.
ಬೆಳ್ಳಿಲೂ ಆ ಥರದ್ದು ನಮ್ಮ ದೊಡ್ಡಮ್ಮ ಕೊಟ್ಟಿದ್ರು.
ಅದು ಎರಡೂ ಎತ್ತಿಟ್ಬಿಟ್ಟಿದ್ದೀವಿ, ಅದು ಯೂಸು ಮಾಡಿದ್ದೀವಿ, ಎತ್ತಿಟ್ಬಿಟ್ಟಿದ್ದೀವಿ.
ನೀವು ಅದು ಆಲ್ರೆಡಿ ನೋಡಿರ್ತೀರ. Another most favourite gift
ಇದು ನನ್ನ ಫ್ರೆಂಡ್ಗಳು ಕೊಟ್ಟಿರೋದು, ನನ್ನ Friends ಇಬ್ಬರು ಕೊಟ್ಟಿರೋದು, ರೇಣುಕಾ ಆಂಟಿ, ಶಶಿ ಆಂಟಿ.
CT. ಯಾವ ಫ್ರೆಂಡು? ಹಾಂ, ಮಮ್ಮಿ ಫ್ರೆಂಡ್ಸ್.
ಅವರಿಬ್ಬರು ಸೇರಿ ನನಗೆ ಇದನ್ನು ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಅಲ್ಲ? ನಂಗೆ ಇಷ್ಟ ಆಯಿತು, ಡಿಸೈನ್ ಇಷ್ಟ ಆಯಿತು.
ಚೆನ್ನಾಗಿದೆ.
ಮೋಸ್ಟ್ ಪ್ರಾಬ್ಲಿ ನಾವು ಇದನ್ನು ದೀಪಾವಳಿಗೆ ಯೂಸ್ ಮಾಡ್ತೀವಿ, ಇಲ್ಲ ಯಾವುದಾದ್ರು ಹಬ್ಬ, ಲಕ್ಷ್ಮಿ ಹಬ್ಬ, ಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಮಾಡ್ತೀವಿ.
ವರಮಹಾಲಕ್ಷ್ಮಿ ಹಬ್ಬ.
ಸೊ ಇದೊಂದು ಲೋಟಸ್ ಥರದ ಮೇಲೆ ಚಿಕ್ಕದೊಂದು ಕೆಳಗಡೆ ಲೋಟಸ್ಸು ಈ ಥರ ಇದೆ. ಚೆನ್ನಾಗಿದೆ ಅಲ್ಲ? I like it.
ಪರವಾಗಿಲ್ಲ, ಗಿಫ್ಟ್ ಯಾರು ಕೊಟ್ಟಿದ್ದಾರೆ ಅಂತ ಐತೆ.
ಅಕ್ಕ ಅದರಲ್ಲೇ ನಾವು ಓಪನ್ ಮಾಡುವಾಗಲೇ ಬರುತ್ತಲ್ಲ.
ಬೇಕು ಇದು ನೆಕ್ಸ್ಟ್ ಕೊಡೋಕ್ಕೆ.
ನಾವು ಕೊಡೋಕ್ಕೆ ಮಿಕ್ಕಿದ ಬೆಳ್ಳಿ ಎಲ್ಲ.
ಎಲ್ಲ ಅದರಲ್ಲೇ ಐತೆ.
ಇಲ್ಲ, ಇಷ್ಟೇ, ಇದೊಂದೇ ಲಾಸ್ಟ್.
ಏ, ಎಲ್ಲ ಅದರಲ್ಲೇ ಐತೆ ನೋಡಿ, ಯಾವುದು ಎತ್ತಿಟ್ಟಿಲ್ಲ ನಾನು.
ಇಷ್ಟೇ ಅಂದರೆ ಇದು ನಾನು ಜುಗಾಡ್ ಮಾಡಿದಂಥ ಡಾಲರ್ ಒಂದಿದೆ ಅಷ್ಟೇ ಇದರಲ್ಲಿ.
ಎಲ್ಲ ಇಲ್ಲ ಐತೆ.
ಓ, ಒಂದರಲ್ಲೇ ಹಾಕ್ಬಿಟ್ಟವ್ರು ನಮ್ಮಮ್ಮ. I use this laser to see.
ಹ್ಞೂ, ಸ್ವರೂಪ ಮತ್ತು ಉಷಾ ಕೆಲಸ ಕೊಟ್ಟಿರೋದು.
ಅದು ತೋರಿಸಿ ಫಸ್ಟ್. ಇವಳು ನೋಡಿ ಏನು
ಇದು ನನ್ನ ಚಿಕ್ಕ ತಂಗಿ ಕೊಟ್ಟಿರೋದು. ಕಲ್ಸಿದ
ಕುಳ್ಳಕ್ಕ
ಚೆನ್ನಾಗಿದೆಯಾ?
ಕಳ್ಸೋ ಚೊಂಬು. ಇವಳಿಗೆ ಏನು ಕೇಳಿಸ್ಕೊಡಲ್ಲ ನಮಗೆ.
ಸ್ವೀಟಿಮಾ. ಹ್ಞೂ,
ಸುಮ್ ಕುತ್ಕೋ. ತೋರಿಸ್ದ ಕಳ್ಸೋ ಚೊಂಬು ಕೊಡು, ಕ್ಲೋಸಪ್ಪಲ್ಲಿ ತೋರಿಸ್ತೀನಿ ನಾನು.
ತೋರಿಸ್ದೆ,
ನೀನು ಅಲ್ಲಿಂದ ತೋರಿಸಿದ್ರೆ ಕಾಣಿಸುತ್ತೆ ನೋಡಿ.
ನಾನು ತೋರಿಸ್ದೆ ಮುಂದೆಯಿಂದಲೇ.
ಸೊ ಕಳ್ಸೋ ಚೊಂಬು ಚೇಂಜ್ ಮಾಡ್ತೀರಾ ರೆಗ್ಯುಲರ್ಗೆ?
ರೆಗ್ಯುಲರ್ ಆಗಿಲ್ಲ, ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡೋದು.
ಇದು ಸ್ವರೂಪನಾ ಇದಾ?
ಎರಡೂ ಒಂದೇ ಥರ ಐತೆ, ಗೊತ್ತಿಲ್ಲ ಒಟ್ಟಿನಲ್ಲಿ.
ಇದು ಚಿನ್ನದ ಅನ್ಸುತ್ತೆ, ನಾವು ಅವತ್ತು ಓಪನ್ ಮಾಡಿದ್ವಲ್ಲ.
ಇದು ನನ್ನ ದೊಡ್ಡ ತಂಗಿ ಕೊಟ್ಟಿರೋದು,
ಯಾವಾಗಲೂ ಒಂದು ಫನ್ನಿ ಥಿಂಗ್ ಏನು ಗೊತ್ತಾ, ನಮ್ಮ ಚಿಕ್ಕಂಟಿ ಮನೆ ಗೃಹ ಪ್ರವೇಶದಲ್ಲೂ ಚಿನ್ನು ಹೋಗಿ ಅವಾಗ ತಗೊಂಡು ಬಂದಿದ್ದು.
ತೊಗೊಂಬಂದಿದ್ದು.
ನಮ್ಮನೆ ಗೃಹ ಪ್ರವೇಶದಲ್ಲೂ ಅಷ್ಟೇ, ಅವಾಗ ಹೋಗಿ ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡ್ ಬಂದವಳು. ಸೊ ಅವಳ್ದು ಯಾವಾಗಲೂ ಲಾಸ್ಟ್ ಮೂಮೆಂಟಲ್ಲೇ ಇರುತ್ತೆ.
ಟೈಮ್ ಇರಬೇಕಲ್ಲ ಅವ್ರಿಗೂ ಪಾಪ, ಕೆಲಸ ಕಾರ್ಯ ಅದಕ್ಕೆ.
ಬಟ್ ನಾವು ಅಷ್ಟು ಕೆಲಸ ಕೊಟ್ವಿ.
ನಾವೊಂದಷ್ಟು ಕೆಲಸ ಕೊಟ್ಟು ಕೂರಿಸಿದ್ವಿ ಪಾಪ ಅವ್ರಿಗೆಲ್ಲ.
ನಾಳೆ ನಮ್ಮ ಸೋನುದ ಬರ್ಡೇ. ನೀವು ಈ ವ್ಲಾಗ್ ನೋಡ್ತಾ ಇರ್ತೀರಾ ಅಂದರೆ ಇವತ್ತೇ 20ನ 21st ಅವಳ ಬರ್ಡೇ?
20 ಅನಿಸುತ್ತೆ.
20. ಸೊ ಸೋನುಗೆಲ್ಲರೂ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ಬಿಡಿ.
ಇದು ಸ್ವರೂಪ ಕೊಟ್ಟಿದ್ದು, ಬಿಂದು ಫ್ರೆಂಡ್ ಆಂಟಿ ಸ್ವರೂಪ, ಸ್ವರೂಪ ಅವರಮ್ಮ.
ಸ್ವರೂಪನೂ ಆಂಟಿ ಗಿಫ್ಟ್ ಗಿಫ್ಟ್ ಕೊಟ್ಟಿದ್ದು ನೀವು ನೋಡಿರ್ತೀರಾ, ಒಳಗಡೆ ಅದು ಓಪನ್ ಮಾಡಿ ತೋರಿಸಿರಲ್ಲ.
ದುಡ್ಡು ಸ್ವಲ್ಪ ಬಂತು. ಆ ದುಡ್ಡನ್ನ ಮನೆ ಖರ್ಚಿಗೆನೆ ಯೂಸ್ ಮಾಡಿದ್ವಿ. ಅಲ್ಲಿಗೆ ಒಂದು ಗಿಫ್ಟ್ ಅಂತ ಒಂದು ಸ್ಟವ್ ತೊಗೊಂಡ್ವಿ. ಮತ್ತು ಮಿಕ್ಕಿದೆಲ್ಲ ಇರುತ್ತಲ್ಲ ಏನೇನೋ, ಒಟ್ಟಿನಲ್ಲಿ ಅಲ್ಲೇ ದುಡ್ಡು ಖರ್ಚಾಯಿತು.
ನೆನಪಿಗೆ ಅಂತ. ಸಿ, ಎರಡು ಆಲ್ಮೋಸ್ಟ್ ಸಿಮಿಲರ್ ಇದೆ. ಅದು ಒಂಚೂರು ಇದು ಕೆಳಗಡೆದು ಉದ್ದ ಇದೆ.
ಹಾಂ, ಸ್ವಲ್ಪ ಅಂದರೆ ಇದು ಉದ್ದ ಐತೆ, ಅದು ಸ್ವಲ್ಪ ಅಗಲ ಐತೆ ಅಷ್ಟೆ.
ನೋಡಿ, so look so similar, so similar.
ನಿಂಗೊಂದು ಅಕ್ಕಂಗೊಂದು ಜೊತೆ. ನೀನು ನಿನ್ನ ಗಂಡನ ಮನೆಗೆ ತೊಗೊಂಡೋಗು, ಅವಳು ಅವಳ ಗಂಡನ ಮನೆಗೆ ತೊಗೊಂಡೋಗ್ಲಿ. ಆಯಿತಾ? ತೊಗೊಂಡೋಗ್ತೀಯಾ?
ನಾವು ಸುಮ್ಮನೆ ಕ್ಯಾಮ್ರಾ ಆನ್ ಮಾಡಿ ಬಿಟ್ಬಿಟ್ಟು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದೀವಿ. We don't even know ಕರೆಕ್ಟಾಗಿ ಕವರ್ ಆಗ್ತಾ ಇದೆಯಾ ಅಂತ. ಸೊ ಸಿ,
ಆಗ್ತಾ ಇದೆ.
ಇದು ಸ್ವರೂಪ ಕೊಟ್ಟಿದ್ದು, ಇದು ನಮ್ಮ ಆಂಟಿ ಕೊಟ್ಟಿದ್ದು, ಎರಡು ಸಿಮಿಲರ್ ಆಗಿದೆ. ಅದೇ ಒಂದ್ರಲ್ಲಿ ಅರ್ಶಿನ ಕುಂಕುಮ ಅಕ್ಷತೆ ಮತ್ತು ಇನ್ನೊಂದು ಅರ್ಶಿನ ಕಲ್ಸಿರ್ತಾರೆ. ಆ ಥರ ನಾಲ್ಕು ಒಟ್ಟಿಗೆ ಯೂಸ್ ಮಾಡಿದ್ರು ಗೊತ್ತಾಗಲ್ಲ ಬೇರೆ ಬೇರೆ. ಇಷ್ಟೆಲ್ಲ ಬೆಳ್ಳಿ ಗಿಫ್ಟ್ಸ್ ಬಂದಿರೋದು ನಮಗೆ ಫಾರ್ the first time ಅನ್ಸುತ್ತಲ್ವಾ, ಒಂದೇ ಸಲ
ನಾವು ಯಾವ ಫಂಕ್ಷನ್ ಮಾಡಿದ್ವಿ ಗಿಫ್ಟ್ ಕೊಡೋದು?
ಅಲ್ವಾ? ಕರೆಕ್ಟು, ಎಷ್ಟೋ ವರ್ಷ ಆಗೋಗಿತ್ತು.
ಎಷ್ಟು ವರ್ಷಗಳಾಯಿತು. ಅದು ಏನೋ ಮಾಡೋಕ್ಕಾಗಲ್ಲ, ಮುಂದೆ ಇನ್ನೂ ಬೇಗ ಬೇಗ ಒಳ್ಳೆ ಫಂಕ್ಷನ್ ಆಗಲಿ ಅಂತ ದೇವರನ್ನ ಕೇಳ್ಕೊತೀನಿ.
ಇಂಡೈರೆಕ್ಟಾಗಿ ನಮ್ಮಮ್ಮ ಹಿಂಟ್ ಮಾಡ್ತವ್ರೆ, ನನಗೂ ಗೊತ್ತಾಯ್ತು ಏನು ಅಂತ, ನಿಮಗೂ ಗೊತ್ತಾಗಿರುತ್ತೆ ಏನು ಅಂತ.
ಇವಾಗ ತಾನೇ ಒಂದು ಫಂಕ್ಷನ್ ಮಾಡಿ ಇನ್ನೂ ಸುಧಾರಿಸ್ಕೊಳ್ತಾ ಇಲ್ಲ ನಾವು, ಆಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲರ ಮನೇಲೂ ಇದೆ ಅಂತ ಅನ್ಸುತ್ತೆ.
ಅದ್ರೊಳಗಡೆ ಹಾಕು, ಚೊಂಬು ಕವರ್ ಒಳಗಡೆ ಹಾಕು.
ಹ್ಞೂ,
ಬೇರೆ ಲೆಕ್ಕ.
ಅಷ್ಟೇ. ಒಂದು ಚಿಕ್ಕದಾದ ಪುಟ್ಟದಾದ ಏನೋ ಗಿಫ್ಟು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ.
ಒಂದು ಗಿಫ್ಟ್ ವಿಡಿಯೋ.
ಯಾಕಂದರೆ ಮೋಸ್ಟ್ ಆಫ್ the people ಎಲ್ಲರೂ ಡೈರೆಕ್ಟಾಗಿ ಸಿಗೋರು, ಕಾಮೆಂಟ್ಸಲ್ಲೆಲ್ಲ ಕೇಳ್ತಾಯಿದ್ರಿ ಗಿಫ್ಟ್ಸ್ ಅನ್ಬಾಕ್ಸಿಂಗ್ ವೀಡಿಯೋ ಮಾಡಿಲ್ಲ ಅಂತ. ಅದಕ್ಕೆ I thought I should do it ಅಂತ. ನಮ್ಮ ಮಮ್ಮಿಗೆ ಇಷ್ಟು ದಿನ ಹೇಳ್ಕೊಂಡು ಬರ್ತಾಯಿದ್ದೆ, ಮಾಡೋಣ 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 ಮಾಡೋಣ. Because ಇಡೀ ನಾವು ಊರಲ್ಲಿ ಇದ್ದಿದ್ದ ಸೀರೀಸ್ದೇ ಎಷ್ಟೊಂದು ವ್ಲಾಗ್ಸ್ ಇತ್ತು ನನ್ನ ಹತ್ರ, ಅದೆಲ್ಲ ಕಂಪ್ಲೀಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಕಂಪ್ಲೀಟ್ ಮಾಡಿ ಇವಾಗ ಹಾಕ್ತಾಯಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ನಿಮಗೆ ಯಾವ ಗಿಫ್ಟ್ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ಹೇಳಿ. ನಾನು ಅವರೆಲ್ಲಿ ತೊಗೊಂಡ್ರು ಅಂತ ವಿಚಾರಿಸ್ಬಿಟ್ಟು ಹೇಳ್ತೀನಿ ನಿಮಗೆ. ನಿಮ್ಗೆ ಯಾವ್ದಾದ್ರು ಇಂಟ್ರೆಸ್ಟ್ ಇದ್ದು ಈ ಥರ ನೀವು ತೊಗೋಬೇಕು ಅಂತಿದ್ರೆ ನೀವು ಹೇಳಿ, ನಾನು ಅವ್ರನ್ನ ಕೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಇವಳು ನಮಗೆ ವೀಡಿಯೋ ಮಾಡಿಸ್ಕೊಡಲ್ಲ. ಇಷ್ಟೊತ್ತರೆಗೂ ನಾನು ದೇವರಣ್ಣ ಅಲ್ಲಿ ಮನ್ಕೊಂಡಿದ್ಲು, ಅಲ್ಲಿ ಮನ್ಗಿದಾಳಲ್ಲ ಅಂತ ನಾವು ಅಲ್ಲಿ ಕೂತ್ಕೊಳ್ದೆ ಇಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ. But still she has to do this.
ನೋಡಿ ಇಲ್ಲಿ ಸೀರೆ ಇದು ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ.
ಹ್ಞೂ
ಇದು ಹೆಂಗೆ ಕಾಣಿಸುತ್ತೆ, ಈ ಕಲರ್ ನಮ್ಗೆ ಚೆನ್ನಾಗಿ ಕಾಣಿಸುತ್ತೆ ಕಾಣಿಸಲ್ವಾ, ಮತ್ತು ಇದು ಹೆಂಗೆ ಕಾಣಿಸುತ್ತೆ, ಎರಡು ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ದಾಯ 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 ಹಾಯ್
ನೋಡಿ ಎರಡು ಸೀರೆಗಳು
ದಾಯ ಹಾಯಮ್. ಯಾವ ಚೆನ್ನಾಗಿ ಕಾಣುತ್ತೆ ನೀವು ಹೇಳಿ ಸೀರೆ. ಕುಚ್ಚಿ ಕುಚ್ಚಿ ಇಲ್ಲೇ ಅವಳು ನೋಡಿ,
ನೋಡಿ. ನಮ್ಮ ಮಗಳು ಕಲರ್ ಇಷ್ಟ ಆಗಿಲ್ಲ ಅಂತೀರ, ನನಗೆ ಇಷ್ಟ ಆಯಿತು. ಬಟ್ ಎರಡರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸ್ತದೆ ಅಂತ ನೀವೇ ಹೇಳಿ.
ನೀವೇ ಹೇಳಿ. ಅತ್ತಾನೇ ಚೆನ್ನಾಗಿ ಕಾಣುತ್ತೆ. ನನಗೆ ಈ ಕಲರ್ ಇಷ್ಟ ಆಗಿಲ್ಲ ನಿಜ.
ಹೋಗ್ಲಿ ಬಿಡೇ, ನಂಗೆ ಇಷ್ಟ ಆಯಿತು, ಒಳ್ಳೆ ಕತೆ ಇಲ್ಲ, ಕೊಟ್ಟಿರೋದು ನನಗೆ, ನಿನಗಲ್ಲ.
ನಮ್ಗೆ ಈ ಥರ ಒಂಥರ ಎಲ್ಲೋ ಗ್ರೀನು, ಈ ಥರ ಪಾಚಿ ಗ್ರೀನ್ ಎಲ್ಲ ನಮಗೆ ಸೂಟ್ ಆಗಲ್ಲ.
ಏನು ಗೊತ್ತಾ, ಇದು ಕಾಂಬಿನೇಷನ್ ಇದೆಯಲ್ಲ, ಹಂಗಾಗಿ ಚೆನ್ನಾಗಿ ಕಾಣಿಸುತ್ತೆ ಬಿಡು.
Whatever, I don't like it. ಅಷ್ಟೇ. ಇವಾಗ ನಮ್ಮ ಮನೇಲಿ ನಮ್ಮ ಮಮ್ಮಿ ಮಸೊಪ್ಪು ಸಾರು ಮಾಡಿದ್ದಾರೆ, ಅದಕ್ಕೆ ನಾವು ಮುದ್ದೆ ಮಾಡ್ಕೊಂಡು ತಿಂತೀವಿ. I'm just counting days. ಇವಾಗ ಬಿಸಿ ಬಿಸಿ ಚೀಚಿ ಸಾರು ಅನ್ನ ಮುದ್ದೆ, ಈರುಳ್ಳಿ ಸಪ್ಪೆ ಸಾರು ಅನ್ನ ಯಾವಾಗ ತಿನ್ನೋಕೆ ಸಿಗುತ್ತೆ ಅಂತ ಕೌಂಟ್ ಮಾಡ್ತಾಯಿದ್ದೀನಿ.
ಇನ್ನು 20 ಡೇಸ್.
ಏ ಇವತ್ತು 19 ಅಂದರೆ ಇನ್ನು 15 ದಿನ, 16 ದಿನ.
ಹಾಂ,
ಜನವರಿ 5ನೇ ತಾರೀಕಿಂದ ತಿನ್ಬೋದು ನಾವು.
16 ದಿನ
ನಾವು ಸತ್ಯನಾರಾಯಣ ಪೂಜೆ ಮಾಡಿಸಿ ದಿನದಿಂದ ಬಿಟ್ಟಿರೋದಲ್ಲ, ಕಾರ್ತಿಕ ಅಂತ ಬಿಟ್ಟಿರೋದು.
ಕಾರ್ತಿಕ್ ಮಾಸದಿಂದ ಬಿಟ್ಟಿರೋದು, ಅಮಾವಾಸ್ಯೆಲೇ ಬಿಟ್ಟಿದ್ದು ಸ್ಟಾರ್ಟ್ ಮಾಡಿದ್ವಿ.
4 ಕಾರ್ತಿಕ್ ಅಲ್ವಾ? 4 ಕಾರ್ತಿಕ್ ಅಂದರೆ ಸೊ 2 ತಿಂಗಳು ಮುಂಚೆನೇ ಬಿಟ್ಬಿಟ್ಟಿದ್ವಿ. 2 ತಿಂಗಳು ಮುಂಚೆ ಬಿಟ್ಟು ಈ 1 ತಿಂಗಳು ಮುಂಚೆ ಮತ್ತೆ ಈ 48 ದಿನ ಅಂದರೆ 1.5 2.5 ತಿಂಗಳು ಆಯಿತು.
ಒಂದು ತಿಂಗಳು, 2.5 ತಿಂಗಳು.
Christmas party, year end party, ಆ ಪಾರ್ಟಿ, ನಡ್ಮನೆ ಪಾರ್ಟಿ, ರಸದ ಪಾರ್ಟಿ, ಯಾವ ನಡ್ಮನೆ ಪಾರ್ಟಿಗೂ ನಾನು ಹೋಗೋಕ್ಕಾಗಲ್ಲ.
ಪ್ರಮೋಷನ್ ಪಾರ್ಟಿಗಳು, ಪ್ರಮೋಷನ್ ಪಾರ್ಟಿಗೆ ಒಂದು ಹೋಗಿದ್ವಿ, ಬಟ್ ಅಲ್ಲಿ ನಾವೇನು ತಿಂದಿಲ್ಲ. ವೆಜ್ ತಿಂದ್ವಿ, ಜ್ಯೂಸ್ ಕುಡಿದ್ವಿ, ಬಂದ್ವಿ ಅಷ್ಟೆ.
ಲಾಸ್ಟ್ ವ್ಲಾಗ್ ನೀವು ನೋಡಿರ್ತೀರ.
ಹ್ಞೂ,
ಬಟ್ ಆಫೀಸಲ್ಲಿ ಇರುತ್ತಲ್ವ ಇಯರ್ ಎಂಡ್ ಪಾರ್ಟಿ ಅಂತ, ಅದೇನೂ ಅಟೆಂಡ್ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ
ಇದೊಂದು ವರ್ಷ ಬಿಡು, ನೆಕ್ಸ್ಟ್ ವರ್ಷ ಮಾಡುವಂತೆ ಅಲ್ಲಮ್ಮ.
ಅಷ್ಟೇ. ಸೊ ಯಾವ ಮಣ್ಣಂಗಟ್ಟಿ ಪಾರ್ಟಿಗೂ ಹೋಗೋಕ್ಕಾಗಲ್ಲ, ಮನೇಲೇ ಇರಬೇಕು. ನಾಳೆ ಈ ವ್ಲಾಗ್ ನೀವು ಇವತ್ತು ನೋಡ್ತಿದ್ದೀರ ಅಂದರೆ ಇವತ್ತು ನಮ್ಮ ಆಫೀಸಲ್ಲಿ ಆ್ಯಕ್ಚುಲಿ ಇಯರ್ ಎಂಡ್ ಪಾರ್ಟಿ ಇದೆ, ಬಟ್ ನಾನು ಹೋಗಲ್ಲ.
ಇಲ್ಲ, ಚೊಂಬು ಕವರ್ ಮಾಡಿ.
ಇದು ಮಾಡ್ತೀನಿ, ಇದು ಇಟ್ಬಿಟ್ರೆ ಫೋಟೋ ತೆಗಿಬೇಕು ಆಮೇಲೆ ಅದಕ್ಕೆ. ಸೊ ಯಾ, ನಿಮಗೆಲ್ಲ ಏನು ಪ್ಲ್ಯಾನ್ಸ್ ಇದೆ ಹಾಲಿಡೇಸ್ಗೆ ಅಂತ ಹೇಳಿ. ನಾನು ನೋಡ್ದಂಗೆ ಬೆಂಗಳೂರಲ್ಲಿ ಯಾರೂ ಟ್ರಾವೆಲ್ ಮಾಡಲ್ಲ ಅಲ್ವಾ ಈ ಹಾಲಿಡೇಸ್ಗೆ ಅಂತ. ಏನಂದ್ರೆ ಫಾರಿನ್ ಕಂಟ್ರೀಸಲ್ಲಿ ಟ್ರಾವೆಲ್ ಮಾಡ್ತಾರೆ. ಇಲ್ಲಿ ಬಂದು ಕೆಲಸ ಮಾಡ್ತಿರೋರು ಅವ್ರ ಮನೆಗೆ ಅಂತ ಹೋಗ್ತಾರೆ, ಲಾಂಗ್ ಲೀವ್ ಸಿಗುತ್ತಲ್ಲ ಅಂತ. ಬಟ್ ನಾವು ಬೆಂಗಳೂರು
ಎಲ್ಲಾರ್ಗು ಲಾಂಗ್ ಲೀವ್ ಸಿಗಲ್ಲ, ಎಲ್ಲೋ ಒಬ್ಬೊಬ್ರಿಗೆ ಸಿಗುತ್ತೆ.
ಲಾಂಗ್ ಲೀವ್ ಅಲ್ಲ, ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇರೋರು ಹೋಗಿ ಮನೇಲಿ ಮಾಡ್ಬೋದಲ್ಲ. ಯಾಕಂದ್ರೆ ವರ್ಕ್ ಫ್ಲೋ ಆಟೋಮೆಟಿಕ್ ಕಮ್ಮಿ ಇರುತ್ತೆ. ಇವಾಗ US, UK ಅವರೆಲ್ಲ ಯಾರು ಕೆಲಸ ಮಾಡಲ್ಲ, ಅವ್ರಿಗೆಲ್ಲ ಪರ್ಮನೆಂಟ್ ರಜಾ, ಒಂಥರ ದೇಶನೇ ಶಟ್ ಡೌನ್ ಅವ್ರಿಗೆ. ಅವ್ರಿಗಿರೋದು ಒಂದೇ ಹಾಲಿಡೇ ಅಲ್ವಾ ಕ್ರಿಸ್ಮಸ್ಗೆ, ಅದಕ್ಕೇನೆ. ಸೊ ಅವಾಗ ಹಂಗಿರುವಾಗ ನಾವೇನು ಕಳ್ಸಿದ್ರು ಅವ್ರು ಕೆಲಸ ಮಾಡೋದ್ರಿರೋದ್ರಿಂದ ನಮಗೆ ಫ್ರೀ ಸಿಗುತ್ತೆ. ಸೊ ಮನೆಗಾದರೂ ಹೋಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ನಾನು ಹೇಳ್ತಿರೋದು. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ಆಫೀಸವ್ರ ಮನೆಗೆ ಹೋಗ್ತಲ್ವಾ, ಆ ಥರ. ಬಟ್ ನಾವು ಬೆಂಗಳೂರಿಯನ್ಸ್ ಆಗಿ ಎಲ್ಲ ಕಡೆ ಕ್ರಿಸ್ಮಸ್ ಟ್ರೀ ನೋಡ್ತೀವಿ. ಹೋದ ವರ್ಷ ಕ್ರಿಸ್ಮಸ್ ಮಾಡಿದವ್ರ ಮನೆಯಿಂದ ಬಿರಿಯಾನಿನಾದ್ರು ಇಸ್ಕೊಂಡು ತಿಂತೀವಿ. ಸೊ ಏನು ಮಾಡೋಕ್ಕಾಗಲ್ಲ.
ಇವ್ರ್ ಕಷ್ಟ ನನ್ನ ಕೈಯಲ್ಲಿ ನೋಡಕ್ ಆಗ್ತಾ ಇಲ್ಲ. ನನ್ನ ಮಗನೂ ಒಂದ್ ಕಡೆ ಅಮ್ಮ ಚೀಚಿ ಅಂತಾನೆ. ಮಧ್ಯಾಹ್ನ ಬೇರೆ ಯಾರೋ ಕಬಾಬ್ ಪಕ್ಕದಲ್ಲೇ ಬೇಯಿಸ್ತಾ ಇದ್ರು, ಕಬಾಬ್ ಗಮ್ ಅಂತೈತೆ ಅಂತಾನೆ. ಏನ್ ಮಾಡೋದು ದೇವ್ರೇ ಕ್ಷಮಿಸಪ್ಪ, ಏನ್ ಮಾಡೋದು, ತಿಂದು ಅಭ್ಯಾಸ.
ಏನು ಮಾಡೋಕ್ಕಾಗಲ್ಲ,
ಯಾವತ್ತೂ ಇಷ್ಟು ದಿನ ಗ್ಯಾಪ್ ಕೊಟ್ಟಿರ್ಲಿಲ್ಲ, ಬಟ್ ಹಂಗಾಗಿ ಇವಾಗ ಇಷ್ಟು ದಿನ ಗ್ಯಾಪ್ ಕೊಟ್ಟು 2.5 ತಿಂಗಳು ಗ್ಯಾಪ್ ಕೊಡ್ತಾ ಇದ್ದಾರೆ ಪಾಪ ನನ್ನ ಮಕ್ಕಳು.
ಕೊಟ್ಟಿರ್ಲಿಲ್ಲ.
ಮುಗ್ದಿದ ತಕ್ಷಣ ಚೆನ್ನಾಗಿ ಮಾಡ್ಕೊಡ್ತೀನಿ ತಿನ್ನೋರಂತೆ ಸುಮ್ಮನೆ.
ಹಂಗಂತ ನಾನೇನು ಆಚೆ ಕಡೆ ಊಟ ಮಿಸ್ ಮಾಡ್ಕೊಳ್ತಾ ಇಲ್ಲ, ಹಾಗೆ ನಾವು ಮನೆ ಅಲ್ಲ ಅಲ್ಲ, ಆಚೆ ನಾನ್ ವೆಜ್ ಆಚೆ ಕಡೆ ನನಗೆ ತಿನ್ಬೇಕಂತ ಕ್ರೇವಿಂಗ್ ಆಗ್ತಾ ಇಲ್ಲ.
ತಿಂತಾ ಇದೀವಿ ಒಟ್ನಲ್ಲಿ ಎಲ್ಲ ಊಟ. ನಾನ್ ವೆಜ್ ಅಂದ್ಬಿಟ್ಟು ವೆಜ್ ತಿಂತಾ ಇದೀವಿ.
ನಂಗೆ ತಿನ್ಬೇಕು ಅನಿಸ್ತಾ ಇರೋದು ಎರಡೇ ವಿಷಯ: ಚೀಚಿ ಸಾರು ಜೊತೆ ಬಿಸಿ ಬಿಸಿ ಮುದ್ದೆ, ಸಪ್ಪೆ ಸಾರು ಜೊತೆ ಅನ್ನ, ಆಮೇಲೆ ಪಾಪೈಸಲ್ಲಿ ಚಿಕನ್ ಬರ್ಗರ್,
ಅಲ್ಲಿ ನೋಡೆ ಬಂಗಡಿ.
ಆದಿತ್ಯ ಹೋಟ್ಲು ಬಿರಿಯಾನಿ. ನಾವು ತಿನ್ಬೇಕಾದ್ರೂ ನಮ್ಮ ಮನೇಲಿ ಏನು 1 kg ತಂದರೆ 2 ಟೈಮು ತಿಂತೇವೆ ನಾವು. ಅಷ್ಟೊಂದು ತಿನ್ನೋದಿಲ್ಲ, ಎರಡೇ ಪೀಸ್ ತಿನ್ನೋದು. ಬಟ್ ರುಚಿ ಇರುತ್ತಲ್ಲ ಸಾರಲ್ಲಿ. ನನಗೆ ಪ್ರಾಪರಾಗಿ ಏನೇ ಫ್ಯಾನ್ಸಿ ಹಂಗೆ ಮಾಡಿದ್ರು ಅನ್ನ, ಸಾರು, ಮುದ್ದೆ, ಮನೇಲಿ ಮಾಡೋ ಬಿರಿಯಾನಿ, ಗ್ರೀನ್ ಕಲರ್ ಬಿರಿಯಾನಿ ಅದೇ ಇಷ್ಟ ಆಗೋದು. ತಿಂದಿಲ್ಲ ಅಂದರೂ ಇಷ್ಟೊಂದೆಲ್ಲ ಮಾತಾಡೋದು ಒಳ್ಳೇದಲ್ಲ ನಮ್ಮ ಜೀವಕ್ಕೆ. ಸೊ ಇಲ್ಲಿಗೆ ಈ ಟಾಪಿಕ್ನ ಮುಗಿಸ್ತೀನಿ. I hope ನೀವೆಲ್ಲ ಒಳ್ಳೆ ಹಾಲಿಡೇಸ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ. ಈ ವೀಕೆಂಡ್ ಆದಮೇಲಂತೂ ನೆಕ್ಸ್ಟ್ ವೀಕೆಂಡಿಂದ ಬಂದಾಸ್ ಕೆಲಸ ಇರುತ್ತೆ, ಏನು ಅಷ್ಟೊಂದು ಕೆಲಸ ಇರಲ್ಲ, ಚಿಲ್ ಮಾಡ್ಬೋದು. ಸೊ ಯಾ, ನೆಕ್ಸ್ಟು ನಾವು ಒಂದು ಕ್ರಿಸ್ಮಸ್ ಇವೆಂಟ್ಗೆ ನಮಗೆ ಇನ್ವೈಟ್ ಬಂದಿದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. That is happening on this Saturday. ಅಲ್ಲಿ ಮೀಟ್ ಮಾಡೋಣ ಮತ್ತೆ ನೆಕ್ಸ್ಟು ಇನ್ನೊಂದು ವ್ಲಾಗ್ನಲ್ಲಿ. ನೋಡಿ, ಇವಳ್ದು ಒಂದೊಂದು ಸಂಕಟ ಅಲ್ಲ ನಮಗೆ.
ಓನಮ್ಮ ಟೈಮ್ ಆಯ್ತಾ? ಇರೋ ಒಂದು ನಿಮಿಷ, ವಿಡಿಯೋ ಮಾಡ್ತಾ ಇದ್ದೀವಿ ತಾನೆ.
ಅವಾಗಲೇ ಏನಾದ್ರು ಒಂದು ಇವಳು ನವರಂಗಿ ನಾಟಕ ಸ್ಟಾರ್ಟ್ ಮಾಡ್ಕೋತಾಳೆ, ಇಷ್ಟೊತ್ತರೆಗೂ ಏನೂ ಇರಲ್ಲ ಅವಳಿಗೆ.
ಬೋ ಬೇಕಾ? ಎಷ್ಟು ಟೈಮು? 8 ಗಂಟೆ ಆಗೋಯ್ತಾ? ಇರೋ ಒಂದು ನಿಮಿಷ, ಅಲ್ಲಿ ಏನೋ ಮಾತಾಡು ನೋಡಲ್ಲಿ, ಮಾತಾಡು, ಅಲ್ಲಿ ಮಾತಾಡು, ಹಾಯ್ ಮಾಡು.
ಟೈಮ್ ಕರೆಕ್ಟಾಗಿ ಬಿದ್ದೋಗ್ಬೇಕು. ಬಾಯ್ಲಿ ತೋರಿಸ್ತೀನಿ ನೀನು.
ಬಿಡು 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 ಬಿಡು,
ಬಾಡೆ ಬಾಡೆ ಗೊಂಬೆ ನೀನು, ಗೊಂಬೆ. ಇಲ್ಲಿ ಕುಕ್ಕನ. ಮಾತಾಡಿ ಇವಾಗ ಕೇಳು,
ಹಾಯ್ ಮಾಡ್ಬಿಡು, ಹಾಯ್ ಮಾಡ್ಬಿಡು, ಇವಾಗ ಹಾಯ್ ಮಾಡ್ಬಿಡು, ಹಾಯ್.
ಇವಾಗ ಕೇಳು. ಕಾಣ್ತಾ ಇದ್ದಾಳೋ ಇಲ್ವೋ ನಿಮಗೆ?
ಏನು ಬೇಕೆ ಬಂಗಾರಿ ನಿನಗೆ? ಏನು ಬೇಕೆ? ಬೋ ಬೇಕಾ? ಬೋ ಬೇಕಾ?
ತಿಂಡಿ ಬೇಕು.
ಏನು ಬೇಕು? ತಿಂಡಿ ಬೇಕಾ? ತಿಂಡಿ.
ಬಿಸ್ಕೆಟ್ ತರಕ್ಕೆ ಹೋಗೋಣ ನಾವು, ಬಿಸ್ಕೆಟ್ ತರೋಕೆ.
ಅಷ್ಟೇ ಈ vlog. Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್.
ಚಿಕ್ಕದಾದ ಪುಟ್ಟದಾದ ಬ್ಲಾಗನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕೋ ನಮ್ಮ ವಿಡಿಯೋ ಓಡ್ತಾ ಇಲ್ಲ, ಓಡ್ತಾ ಇಲ್ಲ ಅಂತ ನನ್ನ ಮಗಳು ಮಾಡೋದೇ ಬೇಡ ಅಂತಾಳೆ. ಸ್ವಲ್ಪ ನಮ್ಮ ಕಡೆ ಕರುಣೆ ಕನಿಕರ ತೋರಿಸಿ. ನಮಗೆ ಏನೇನೋ ಫ್ಯಾಷನ್ ಗೀಷನ್ ಎಲ್ಲ ಮಾಡೋಕ್ಕೆ ಬರಲ್ಲ. ಏನೋ ನಮ್ಮಲ್ಲಿರೋದನ್ನ ನಾವು ಮಾಡ್ತೀವಿ ಅಷ್ಟೇ. ಅದಕ್ಕೆ ನಮಗೆ ಪ್ರೋತ್ಸಾಹಿಸಿ.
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 ನಮ್ಮ ಮಮ್ಮಿಗೆ ಸ್ವಲ್ಪ ಟಂಗ್ ಟ್ವಿಸ್ಟರ್, ಈ ಥರ ದೊಡ್ಡ ದೊಡ್ಡ ವರ್ಡ್ಸ್ಗಳೆಲ್ಲ
ವರ್ಡ್ಸ್ಗಳೆಲ್ಲ ಬರಲ್ಲ, ಅದಕ್ಕೆ.
ಅದಕ್ಕೇನೆ. But yeah, thank you so much ಇಲ್ಲಿ ತನಕ ನೋಡೋದಕ್ಕೆ. ಇನ್ನೊಂದು ವ್ಲಾಗಲ್ಲಿ ಸಿಗೋಣ, ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye.
Bye.
Bye bye ಪುಟ್ಟಿ. ಬಾಹುಬಲಿ.
ಹೋಯ್ತು ನನ್ನ ಮಗ.
<laughs>